ಬಂಧುಗಳೇ ನಮಸ್ಕಾರ. ನಾನೀಗ ಐತಿಹಾಸಿಕ ವಿಶ್ವವಿಖ್ಯಾತ ತಾಣ ಪಟ್ಟದಕಲ್ಲಿನ ಪರಿಸರದಲ್ಲಿದ್ದೇನೆ. ಪಟ್ಟದಕಲ್ಲಿನಿಂದ ಮೂರು ಕಿಲೋಮೀಟರ್ ದೂರದಲ್ಲಿರುವ ಒಂದು ಶಂಕರಲಿಂಗ ಗುಡಿ ಅನ್ನುವಂಥ ಒಂದು ವಿಶೇಷ ಅನೇಕ ನಿಗೂಢತೆಯ ವಿಶೇಷ ದೇವಸ್ಥಾನವನ್ನು ನಿಮ್ಮನ್ನು ತೋರಿಸಲಿಕ್ಕೆ ಬಂದಿದ್ದೇನೆ. ಬಂಧುಗಳೇ, ನನ್ನ ಹಿಂಭಾಗದಲ್ಲಿ ಕಾಣುವಂಥದ್ದೇ ಶಂಕರಲಿಂಗನ ಗುಡಿ ಅಂತೇಳಿ. ಭಾಳ ನಿಗೂಢತೆಯ ಅನೇಕ ಕೌತುಕ ವಿಷಯಗಳನ್ನು ಒಳಗೊಂಡ ವಿಶೇಷ ವಾಸ್ತುವಿನ್ಯಾಸವನ್ನು ಹೊಂದಿದ ಒಂದು ಅಪರೂಪ ನಿಗೂಢವಾದ ತಾಣ ಆ ಶಂಕರಲಿಂಗ ಗುಡಿ. ಅಂಥದ್ದನ್ನು ಇವತ್ತು ನಿಮಗೆ ತೋರಿಸ್ಲಿಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಬನ್ನಿ, ಇವತ್ತಿನ ಸಂಚಿಕೆಗೆ ನಿಮಗೆ ಸ್ವಾಗತ. ಅಲ್ಲಿ ಕಾಣ್ತಿರುವಂಥ ಗುಡ್ಡದ ಮೇಲ್ಭಾಗಕ್ಕೆ ನಾವು ಹೋಗ್ಬೇಕಾಗ್ತದೆ. ಅಲ್ಲಿ ಕಾಣುವಂಥದ್ದೇ ಶಂಕರಲಿಂಗನ ಗುಡಿ. ಒಳಗಡೆ ಶಂಕರಲಿಂಗ ಈಶ್ವರ ದೇವರಿದ್ದಾನೆ. ಜೊತೆಗೆ ಅಷ್ಟೇ ಅಲ್ಲ, ಅನೇಕ ನಿಗೂಢ ಕೋಣೆಗಳಿವೆ, ನಿಗೂಢ ಮಾರ್ಗಗಳಿವೆ, ಒಂದಿಷ್ಟು ಜನವಸತಿ ಇರುವಂತಹ ಸಾಕ್ಷ್ಯಗಳಿವೆ. ಹೀಗೆ ಒಂಥರ ಒಂದು ರೀತಿಯಲ್ಲಿ ಬಹಳ ನಿಗೂಢ ಎನಿಸುವಂತಹ ಜಾಗ ಈ ಶಂಕರಲಿಂಗನ ಗುಡಿ. ನಾವೀಗ ಶಂಕರಲಿಂಗನ ಗುಡಿಯ ಸಮೀಪದಲ್ಲಿದ್ದೀವಿ. ಸುತ್ತಲೂ ನೀವು ನೋಡ್ಬೋದು, ಇವೆಲ್ಲ ಗ್ರಾನೈಟ್ ಕಲ್ಲುಗಳು. ಹೀಗಾಗಿ ಕಲ್ಲು ಗಣಿಗಾರಿಕೆ ನಡ್ತಿರುವಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ದೂರದಿಂದ ಬರೀ ಒಂದು ಯಾವುದೋ ಒಂದು ಸಣ್ಣ ಗುಡಿಯ ರೀತಿ ಕಾಣುವಂಥ ಈ ಶಂಕರಲಿಂಗ ಗುಡಿ ಹೋಗ್ತಾ ಹೋಗ್ತಾ ಅದರ ಸಮೀಪ ಹೇಗೆ ಹೋಗ್ತೀವಿ ಹಾಗೆ ಅನೇಕ ನಿಗೂಢತನಗಳನ್ನು ಅದು ಬಿಚ್ಕೊಡ್ತಾ ಹೋಗ್ತದೆ. ನಾವು ಮೊದಲ ಹಂತದಲ್ಲಿ ಈಗ ನೋಡ್ಬೋದು, ಗುಡಿಯ ಜೊತೆಗೆ ಕೆಳಗಡೆ ಹೊರಗಡೆ ಒಂದು ಕೋಟೆ ರೀತಿಯ ಒಂದು ರಕ್ಷಣಾ ಗೋಡೆಯನ್ನು ನೋಡ್ಬೋದು. ಹೀಗೆ ಸಮೀಪಕ್ಕೆ ಹೋಗ್ತಾ ಇದ್ದಾಗೆ ಈ ದೂರದಿಂದ ಶಂಕರಲಿಂಗನ ಪುಟ್ಟ ಗುಡಿ, ದೂರದಿಂದ ಕಾಣುವಂಥ ಈ ಶಂಕರಲಿಂಗನ ಪುಟ್ಟ ಗುಡಿ ತನ್ನ ನಿಗೂಢತೆಯನ್ನು ಬಿಚ್ಕೊಳ್ತಾ ಹೋಗ್ತದೆ.
ಈಗ ಶಂಕರಲಿಂಗ ಗುಡಿಯ ತುತ್ತ ತುದಿಗೆ ನಾವು ಬಂದಿದ್ದೇವೆ. ನೀವು ಆ ಕಡೆ ನೋಡ್ಬೋದು, ನಾವು ಎದುರಿಗೆ ಕಾಣುವಂಥದ್ದೇನೆ pattadakallina ವಿಹಂಗಮ ನೋಟ. pattadakallada ಗುಡಿಗಳ ಸಂಕೀರ್ಣದ ಎದುರಿಗೇನೆ ನಿಂತರೆ ಈ ದೇವಾಲಯದ ಶಿಖರವನ್ನು ಕಾಣ್ಬೋದು. ಈ ಕಡೆ ನನ್ನ ಎಡಭಾಗಕ್ಕೆ ನಂದಿ ಇದ್ದಾನೆ. ಜೊತೆಗೆ ಈ ಕಡೆ ಬೆಟ್ಟದ ಸಾಲುಗಳಿವೆ, ಗ್ರಾನೈಟ್ ಮತ್ತು ಬೇರೆ ಬೇರೆ ರೀತಿಯ ಕಲ್ಲುಗಳಿವೆ. ಇಲ್ಲೊಂದು ಸರ್ಕಲನ್ನು ನಿಮ್ಗೆ ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ. ಇದನ್ನು ಶಂಕರಲಿಂಗನ ದಿಡುಗು ಅಂತಾರೆ. ಈಗ ನಮ್ಗೆ ಕಾಣಂಗಿಲ್ಲ, ಮಳೆ ಮಳೆಗಾಲದಲ್ಲಿ ಅಲ್ಲೊಂದು ಸುಂದರವಾದ ಫಾಲ್ಸ್ ಉದ್ಭವ ಆಗುತ್ತೆ. ಮಳೆಗಾಲದ ಬಹುತೇಕ ದಿನಗಳಲ್ಲಿ ಆ ಫಾಲ್ಸ್ ಹರಿಯೋದನ್ನು ಕಾಣ್ಬೋದು. ಅದನ್ನು ಶಂಕರಲಿಂಗನ ದಿಡುಗ ಅಂತಾರೆ. ಈ ಕಡೆ ನನ್ನ ಬಲಭಾಗದಲ್ಲಿರುವಂಥದ್ದು ಶಂಕರಲಿಂಗನ ಗುಡಿ. ಇದು ಹೊರಭಾಗದಲ್ಲಿ ಪುಟ್ಟ ಒಂದು ಕೋಟೆ ಗೋಡೆ ರೀತಿ ಒಂದು ರಕ್ಷಣಾ ಗೋಡೆಯನ್ನು ಕಟ್ಕೊಂಡಿದ್ದಾರೆ. ಇದ್ದ ಕಲ್ಲುಗಳನ್ನೇ ಬಳಸಿಕೊಂಡು ಕಟ್ಟಿರುವಂಥ ಗುಡಿ ಇದು. ಯಾ ಈ ಗುಡಿಯ ಇತಿಹಾಸ ಏನು, ಯಾರು ಕಟ್ಟಿದ್ರು, ಯಾಕೆ ಕಟ್ಟಿದ್ರು ಅನ್ನುವಂಥದ್ದು ಇಲ್ಲಿವರೆಗೆ ಬಹುತೇಕವಾಗಿ ನಿಗೂಢವಾಗಿದೆ. ಅದನ್ನು ಹೇಳುವಂಥ ಯಾವುದೇ ದಾಖಲೆಗಳು ನನ್ನ ಮಾಹಿತಿಯ ಪ್ರಕಾರ ಇಲ್ಲಿವರೆಗೆ ಸಿಕ್ಕಿಲ್ಲ. ಬರೀ ಒಳಗಡೆ ಏನೇನು ಮತ್ತಷ್ಟು ನಿಗೂಢತೆಗಳಿವೆ ಅನ್ನುವಂಥದ್ದನ್ನು ನಿಮಗೆ ತೋರಿಸುವ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಇದು ಈ ದೇವಸ್ಥಾನದೊಳಗೆ ಒಳಗೆ ಹೋಗುವಂತಹ ಪುಟ್ಟ ಮಹಾದ್ವಾರ. ಇದು ಶಂಕರಲಿಂಗ ಗುಡಿಯ ಆವರಣ. ಬಂಡೆಗಳನ್ನು ಬಳಸಿಕೊಂಡೇ ಈ ದೇವಸ್ಥಾನವನ್ನು ಕಟ್ಟಿರುವಂಥದ್ದು.
ಈಗ ನೋಡ್ತಾ ಇರುವಂಥದ್ದು ಈತನೇ ಶಂಕರಲಿಂಗ ಅಂತೇಳಿ ಇದೇ ದೇವತಾ ಮೂರ್ತಿಯನ್ನು ಕರೆಯುವಂಥದ್ದು. ಈಶ್ವರ ತನ್ನ ಪರಿವಾರದೊಂದಿಗೆ ಇರುವಂಥ ಒಂದು ಉಬ್ಬು ಶಿಲ್ಪ ಇದು. ಈಶ್ವರ ಇದ್ದಾನೆ, ಪಾರ್ವತಿ ಇದ್ದಾನೆ, ಜೊತೆಗೆ ಗಣಪತಿ ಇದ್ದಾನೆ, ನಂದಿ ಇದ್ದಾನೆ, ಸೇವಕರಿದ್ದಾರೆ, ಹೀಗೆ ಗಣಗಳಿವೆ. ಪಕ್ಕದಲ್ಲಿ ವೀರಭದ್ರನ ಇನ್ನೊಂದು ಅವತಾರ ಇದೆ. ಇದನ್ನೇ ಶಂಕರಲಿಂಗ ಅಂತೇಳಿ ಗುರುತಿಸುವಂಥದ್ದು. ಇನ್ನೊಂದು ಪುಟ್ಟ ಬಾಗಿಲು. ಹೊರಭಾಗದಿಂದ ಇದನ್ನು ನೋಡಿದರೆ ನಮಗೆ ಯಾವುದೋ ಗುಡಿಯ ಬಾಗಿಲು ಅನಿಸುತ್ತೆ. ಒಳಗಡೆ ದೇವತಾ ಮೂರ್ತಿ ಇರೋದ್ರಿಂದ, ದೇವರ ಅಸ್ತಿತ್ವದ ಕುರುಹುಗಳು ಇರೋದ್ರಿಂದ ಇದು ಒಂದು ದೇವರು ಅಂತೇಳಿ ಕಾಣುತ್ತೆ. ಬಟ್ ಇದರ ಒಳಗಡೆ ನಾವು ಹೋದರೆ ಒಳಗಡೆ ನಿಗೂಢವಾದ ಎರಡು ಸ್ಥಳಗಳನ್ನು ನಾವು ನೋಡ್ಬೋದು. ಸಾಮಾನ್ಯ ಮಾನಿಟರ್. ಇಲ್ಲಿರುವಂಥ ಉಬ್ಬು ಶಿಲ್ಪಗಳು. ಒಬ್ಬ ವ್ಯಕ್ತಿ ಕೈಯಲ್ಲಿ ಚಾಮರವನ್ನು ಹಿಡಿದಂತಿದೆ. ಇನ್ನೊಂದು ಇಲ್ಲಿ ಚಂದ್ರ ಇದ್ದಾನೆ, ಇಲ್ಲೊಬ್ಬ ವ್ಯಕ್ತಿ ಇದ್ದಾನೆ. ಒಳಗೆ ದೇವತಾ ಮೂರ್ತಿ ಅಷ್ಟೇ ಇತ್ತು. ಬಟ್ ನಾವು ಈ ಕಡೆ ಹಾದು ಬಂದರೆ ಮೇಲಿನ ಒಂದು ಹಡಗುದಾಣಕ್ಕೆ ಹೋಗುವಂಥ ಸ್ಥಳ ಸಹಿತ ಇಲ್ಲಿದೆ. ಎಲ್ಲಿ ಬಂದ್ ಮಾಡ್ಯಾರ? ಇದು ಒಂದು ಹತ್ತು ಜನ ಮಲ್ಕೊಳ್ಬಹುದಾದಂಥ ಒಂದು ಹಡಗು ತಾಣ. ಎಲ್ಲ ಬಂದ್ ಮಾಡ್ಯಾರ, ಬಂದ್ ಮಾಡ್ಯಾರ. ಇಲ್ಲ, ಇಲ್ಲಿ ಮ್ಯಾಲ ಹತ್ರ. ಇಲ್ಲಿಂದ ನಾವು ನೋಡಿದ್ರೆ ಬಹುಶಃ ಇದು ಇದಿಷ್ಟೇ ಅಂತ ಅನಿಸುತ್ತೆ, ಬಟ್ ಹಾಗಿಲ್ಲ. ಅದಕ್ಕೆ ಹೇಳಿದ್ದು ಶಂಕರಲಿಂಗ ಹಲವು ನಿಗೂಢತೆಗಳ ಸ್ಥಳ ಅಂಥೇಳಿ.
ಬಾ, ತಡಿ ತಡಿ ತಡಿ, ವಿಡಿಯೋ ಮಾಡಲೇನ? ಇದು ಶಂಕರಲಿಂಗನ ಮೇಲಿರುವಂಥ ಮತ್ತೊಂದು ಹಡಗು ತಾಣ ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿ ಮೇಲೆ ಕೂತು ನಾಲ್ಕು ದಿಕ್ಕುಗಳಿಂದ ಯಾರಾದರೂ ಬರೋದನ್ನು ನಾವು ಕಾಣ್ಬೋದು. ಈ ಕಡೆಯಿಂದ ಅಣಿಕೆ ಹಾಕಿದರೆ ನಮಗೆ ಸಂಪೂರ್ಣ ಚಿತ್ರಣ ಕಾಣ್ತದೆ. ಈ ಕಿಂಡಿಯಿಂದ ಕಣಕ್ಕೆ ಹಾಕಿದರೆ Pattadakal ಮಾರ್ಗದಲ್ಲಿ ಯಾರಾದರೂ ಒಳಗೆ ಬರ್ತಾ ಇದ್ದಾರೆ ಅಂತೇಳಿ ಅದು ಸಹಿತ ಗೊತ್ತಾಗುತ್ತೆ. ಸೊ ಇದೊಂದು ನಿಗೂಢ ತಾಣ ಅಂತೇಳಿ ಇದರ ವಾಸ್ತುಶೈಲಿಯನ್ನು ಗಮನಿಸಿದಾಗ ನಮಗೆ ಅನಿಸುವಂಥದ್ದು. ಇದೇ ಇದೇ ಕಿಟಕಿಯಲ್ಲಿ ನಾವು ಹೊರಗಡೆ ನೋಡಿದ್ರೆ ಹೊರಗಡೆಯ ಸಂಪೂರ್ಣ ಚಿತ್ರಣ ಒಂದು ಭಾಗದ ಕಾಣುತ್ತೆ. ಅಂದರೆ ಇದರಲ್ಲಿ ಯಾರಾದರೂ ಬರ್ತಾ ಇದ್ದಾರಾ ಅಥವಾ ಅಂತೇಳಿ. ಇದು ಶಂಕರಲಿಂಗ ಗುಡಿಯ ಮೇಲ್ಭಾಗದ ತುತ್ತ ತುದಿಯಲ್ಲಿ ಕಿಟಕಿಯಲ್ಲಿ ಕಾಣುವಂಥ ಹೊರಭಾಗದ ನೋಟ. ಇದೇ ಕಿಟಕಿಯಲ್ಲಿ ಸಹಿತ ನಾವು ತ ಪಟ್ಟದಕಲ್ಲಿಂದ ಯಾರಾದರೂ ಹೊರಗಡೆ ಬರ್ಬೋದಾ ಅನ್ನುವಂಥದ್ದನ್ನು ನಾವು ಇಲ್ಲಿಂದ ಸಹಿತ ನಾವು ನೋಡ್ಬೋದು. ಫೋಟೋ ಮಾಡಿ ಏನ? ಇದು ಸಹಿತ ಈ ಭಾಗದಲ್ಲಿ ಸಹಿತ ನಾವು ಈ ದಿಕ್ಕಿನಿಂದ ಯಾರಾದರೂ ಒಳಗಡೆ ಬರ್ಬೋದಾ ಅಂತೇಳಿ ನೋಡುವಂಥದ್ದನ್ನು ಮಾಡ್ಬೋದು ಇಲ್ಲಿ. ಶಿವ ಚಿದಂಬರ ಶಿವ ಚಿದಂಬರ ಶಿವ ಚಿದಂಬರ. ಬಾ.
ಹೀಗೆ ಹೊರಭಾಗದಲ್ಲಿ ಕೇವಲ ಒಂದು ಗರ್ಭಗುಡಿಯ ಬಾಗಿಲು ಅನಿಸಿದ್ರು ಸಹಿತ ಒಳಗಡೆ ಎರಡು ನಿಗೂಢ ಅಡಗು ತಾಣಗಳನ್ನು ಒಳಗೊಂಡಂತಹ ಶಂಕರಲಿಂಗನ ಗುಡಿಯ ಒಳಭಾಗದ ನಿಗೂಢತೆ ಹೀಗಾದರೆ ಹೊರಭಾಗದಲ್ಲಿ ಸಾಕಷ್ಟು ನಿಗೂಢತೆಗಳಿವೆ. ಅದನ್ನು ನಿಮಗೆ ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. ಆಗಲೇ ಹೇಳಿದಾಗೆ ಈತ ಶಂಕರಲಿಂಗ, ಈತನ ಎದುರಿಗಿರುವುದಂಥದ್ದೇ ನಮ್ಮ ಮಾರುತೇಶ್ವರ ಗುಡಿ ಸಹ ಇಲ್ಲಿ ಒಂದು ಕಲ್ಲಿನಲ್ಲಿ ಕೆತ್ತಲ್ಪಟ್ಟಿದೆ. ಹೀಗೆ ಗುಡಿಯ ಹಿಂಭಾಗಕ್ಕೆ ನಾವು ಹೋಗೋಣ. ಹಿಂಭಾಗದಲ್ಲಿ ಸಹಿತ ಅನೇಕ ವಿಷಯಗಳನ್ನು ನಿಮಗೆ ತೋರಿಸೋದಿದೆ. ಇಲ್ಲಿ ನೋಡ್ಬೋದು, ಒಬ್ರು ಯಾರೋ ಸೂಫಿ ಸಂತ ಇರ್ಬೇಕು ಅನ್ಸುತ್ತೆ. ಒಬ್ಬ ಮುಸ್ಲಿಂ ವ್ಯಕ್ತಿಯ ಗೋರಿ ಇಲ್ಲಿರೋದನ್ನು ಸಹ ನಾವು ಕಾಣ್ಬೋದು. ಅಥವಾ ಗೋರಿ ಆಕಾರ ಇರೋದ್ರಿಂದ ಇದು ಯಾವುದೋ ಸೂಫಿ ಸಂತರ ಗೋರಿ ಅಂತ ಅನ್ಸುತ್ತಿದು. ಇನ್ನು ಗುಡಿಯ ಹಿಂಭಾಗದಲ್ಲಿ ಕೆಲ ಜನರು ವಾಸವಿದ್ರು ಅನ್ನೋದಕ್ಕೆ ಸಾಕ್ಷಿಯಾಗಿ ಅನೇಕ ಮನೆಗಳ ಅವಶೇಷಗಳನ್ನು ಕಾಣ್ಬೋದು. ಈಗ ನೋಡ್ತಾ ಇರುವಂಥದ್ದು ಒಂದು ಮನೆಯೊಂದರ ಅವಶೇಷ ಇದು. ಅದು ಕಂಬು ಗೋಡೆ ಅಷ್ಟೇನಿದೆ, ಕೆಳಭಾಗದಲ್ಲೆಲ್ಲ ಬಿದ್ದೋಗಿದೆ. ಅದರ ಹಿಂಭಾಗದಲ್ಲಿ ಅದು ಸಹಿತ ಒಂದು ಮನೆಯ ಅವಶೇಷ ಅನ್ನುವುದು ಅದರ ಅಳಿದುಳಿದ ಪಳುವಳಿಕೆಯಿಂದ ನಮಗೆ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಇದು ಗುಪ್ತ ಮಾರ್ಗ. ಇಷ್ಟೆಲ್ಲ ಅಡಗು ತಾಣಗಳಿದ್ರು ಯಾರಾದರೂ ದಾಳಿ ಮಾಡಿದರೆ ನಾವು ಪಾರಾಗಲಿಕ್ಕೆ ಹೋಗ್ಲಿಕ್ಕೆ ಒಂದು ಗುಪ್ತ ಮಾರ್ಗವನ್ನು ಸಹ ಇದು ಜಾಗದಲ್ಲಿ ಕಾಣ್ಬೋದು. ಇದೊಂದು ಅಡಗು ತಂಗುದಾಣ ಆಗಿತ್ತು ಅಂತ ಹೇಳಿಕೆ ನಮಗೆ ಮತ್ತೊಂದು ಸಾಕ್ಷಿ ಈ ಗುಪ್ತ ಮಾರ್ಗ. ಇದು ನೇರವಾಗಿ ನಮಗೆ ಬಹುಶಃ ಹೊರಗಡೆ ಹೋಗ್ತದೆ. ಅದನ್ನು ತೋರಿಸುವಂಥ ಒಂದು ಪ್ರಯತ್ನವನ್ನು ನಾವಿಲ್ಲಿ ಮಾಡ್ತೀವಿ. ಚೊಕಾಶ್ ಚೊಕಾಶ್ ಅಲ್ಲಿಳಿದಂಥ ವ್ಯಕ್ತಿ ಹೀಗೆ ಇದ್ರ ಮೂಲಕ ಪಾಸಾಗಿ ಹೊರಗಡೆ ಕೆಳಭಾಗದ ಗುಡ್ಡದ ಕೆಳಭಾಗ ತಲುಪೋ ಸಾಧ್ಯತೆ ಇದೆ ಅಂತ ಅನಿಸುತ್ತೆ. ಜೊತೆಗೆ ಇಲ್ಲೊಬ್ಬ ಸಂತರ ಗೋರಿಯನ್ನು ಸಹ ನಾವು ಕಾಣ್ಬೋದು.
ಶ್- ಮಲಪ್ರಭಾ ಇಲ್ಲಿ ಹೆಂಗೆ ಕಾಣುತ್ತೆ ನೋಡು. ಶಂಕರಲಿಂಗ ಗುಡಿಯ ತುತ್ತ ತುದಿಗೆ ನಾವಿದ್ದೇವೆ. ಆ, ಶಂಕರಲಿಂಗ ಗುಡಿಯ ಒಂದು ಹಿಂಭಾಗದ ಒಂದು ಅದ್ಭುತ ಮನಮೋಹನ ನಾವೀಗ ನೋಡ್ತಾ ಇದ್ದೀವಿ. ಜೊತೆಗೆ ಸುಂದರವಾದ ಬೆಟ್ಟ ಸಾಲು, ಹಸಿರು ಕಲ್ಲು, ಆ, ಈ ಭಾಗದಲ್ಲಿ ಮಲಪ್ರಭೆ ಹರಿತಾ ಇರುವಂಥದ್ದನ್ನು ಕಾಣ್ಬೋದು. ಸೊಗಾಶಪ್ಪಿ. ಒಂದು ಫೋಟೋ ಇಲ್ಲಿಂದ ಮಾಡು.